ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel Ramachari ಧಾರಾವಾಹಿ. ಇವತ್ತೇನಾಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಸತ್ಯಭಾಮ ವಿಚಾರವಾಗಿ ಎಲ್ಲರೂ ಕೂಡ ಡಿಸ್ಕಸ್ ಮಾಡ್ತಾ ಇರಬೇಕಾದ್ರೆ ವೈಶಾಖ ಸತ್ಯ ಹೇಳಿರ್ತಾಳೆ, ಅದನ್ನು ನಾರಾಯಣಾಚಾರ್ಯ ಅವರು ಒಪ್ಕೋತಾರೆ. ಹೌದು, ಸತ್ಯಭಾಮ ನನ್ನ ಹೆಂಡ್ತಿನೇ, ಅವಳಿಗೆ ಹುಟ್ಟಿರೋ ಮಗುಗೆ ನಾನೇ ತಂದೆ ಅಂತ ಇಲ್ಲಿ ನಾರಾಯಣಾಚಾರ್ಯವರು ಒಪ್ಕೋತಾರೆ. ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಈ ಕಡೆ ಜಾನಕಿ ಅವರು ಕುಸ್ದು ಬೀಳೋ ಥರ ಇದು ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ಫುಲ್ ಶಾಕ್ ಆಗಿಬಿಡ್ತಾರೆ. ವೈಶಾಖ ಮಾತ್ರ ನಗ್ತಾ ಇರ್ತಾಳೆ. ಇವಾಗ ನೀವು ನನಗೆ ಶಿಕ್ಷೆ ಕೊಡೋದಲ್ಲ, ಇವ್ರಿಗೆ ಶಿಕ್ಷೆ ಕೊಡಿ, ಅವರು ತಪ್ಪು ಮಾಡಿದ್ದಾರೆ ತಾನೇ, ನನಗೆ ಮನೆಯಿಂದ ಆಚೆ ಹಾಕ್ತೀರಾ ನೀವು, ಹೇಗೆ ಮನೆಯಿಂದ ಆಚೆ ಹಾಕ್ತೀರಾ ನೋಡ್ತೀನಿ ಅಂದ್ಬಿಟ್ಟು ಮನೆ ಒಳಗಡೆ ವೈಶಾಖ ಬಂದ್ಬಿಡ್ತಾಳೆ. ಎಲ್ಲರೂ ಕೂಡ ಶಾಕಿಂದ ನೋಡ್ತಾ ಇರ್ತಾರೆ. ಈ ಕಡೆ ನಾರಾಯಣಾಚಾರ್ಯ ಅವರು ಮನೆ ಒಳಗಡೆ ಹೋಗ್ತಾರೆ. ಇಲ್ಲಿ ಜಾನಕಿ ಅವರು ತುಂಬಾ ನೊಂದ್ಕೊಂಡು ಹಾಗೆ ಕುಸ್ದು ಬಿದ್ದು ಇದು ಮಾಡ್ತಾ ಇರ್ತಾರೆ. ಇಲ್ಲಿ ಚಾರು ಮತ್ತು ಶ್ರುತಿ ಇಬ್ಬರು ಕೂಡ ಸಮಾಧಾನನ ಮಾಡ್ತಾರೆ. ಈ ಕಡೆ ನಾರಾಯಣಾಚಾರ್ಯ ಅವರು ಸತ್ಯಭಾಮನ ನೆನೆಸ್ಕೊಂಡಾಗ ಇಲ್ಲಿ ಸತ್ಯಭಾಮ ಅಂದರೆ ವಿನಯ ಪ್ರಸಾದ್ ಅವರು ಸಂಗೀತ ಪಾಠನ ಮಾಡ್ತಾ ಇರ್ತಾರೆ. ಮಗಳಿಗೆ ಎಲ್ಲನೂ ಹೇಳ್ಕೊಡ್ತಾ ಇರ್ತಾರೆ ಸಂಗೀತ ಪಾಠನ. ಅವ್ರಿಗೆ ಒಬ್ಳು ಮಗಳಿರ್ತಾಳೆ, ಅವಳ ಎಂಟ್ರಿ ಕೂಡ ಆಗುತ್ತೆ. ಫ್ರೆಂಡ್ಸ್ ಜೊತೆ ದೇವಸ್ಥಾನಕ್ಕೆ ಹೋಗಿರ್ತಾಳೆ. ಅಲ್ಲಿಗೆ ಅವನ್ನ ಇಷ್ಟಪಡ್ತಾ ಇರೋನೊಬ್ಬ ರೌಡಿ ಥರನೇ ಇರ್ತಾನೆ, ಭೂಪತಿ ಅಂತ. ಅವನ ಎಂಟ್ರಿ ಕೂಡ ತೋರಿಸ್ತಾರೆ, ಬೈಕಲ್ಲಿ ಬರ್ತಾ ಇರೋದು. ಅಂದರೆ ಅವನ್ನ ಅಂದರೆ ಸತ್ಯಭಾಮ ಮಗಳನ್ನ ಮದುವೆ ಆಗು ಮದುವೆ ಆಗು ಅಂತ ಪೀಡಿಸ್ತಾ ಇರೋರನ್ನ ತೋರಿಸ್ತಾರೆ. ಇನ್ನೊಂದು ಕಡೆ ಮದುವೆ ಕೂಡ ಗೊತ್ತಾಗಿರುತ್ತೆ, ಅಂದರೆ ಸತ್ಯಭಾಮ ಮಗಳಿಗೆ. ಆ ಶಾಸ್ತ್ರಿಗಳು ಬಂದ್ಬಿಟ್ಟು ಮನೆಗೆ ಅದ್ಧೂರಿಯಾಗಿ ನಾನು ಮದುವೆ ಮಾಡ್ಕೊಡ್ತೀನಿ, ನನ್ನ ಶಕ್ತಿ ಮೀರಿ ಮದುವೆ ಮಾಡ್ಕೊಡ್ತೀನಿ, ಗಂಡಿನ ಕಡೆಯವ್ರಿಗೆ ದೇವಸ್ಥಾನದಲ್ಲೇ ನಿಶ್ಚಿತಾರ್ಥ ಹಾಗೆ ಮದುವೆ ಎಲ್ಲ ಅಂತ ಇಲ್ಲಿ ಸತ್ಯಭಾಮ ಅವರು ಹೇಳ್ತಾ ಇರ್ತಾರೆ. ಆದರೆ ಗಂಡಿನ ಕಡೆಯವ್ರಿಗೆ ಇನ್ನೊಂದು ಅಂದರೆ ಬೇಡಿಕೆ ಇದೆ ಅಂತ ಹೇಳ್ತಾರೆ. ಏನು ಹೇಳಿ ಅಂತ ಹೇಳಿದಾಗ, ತಂದೆ ತಾಯಿ ಇಬ್ಬರು ಸೇರಿ ಕಾಲು ತೊಳೆದು ಕನ್ಯಾದಾನ ಮಾಡಿಕೊಡ್ಬೇಕು ಅಂತ ಅವರು ಬಯಸ್ತಾ ಇದ್ದಾರೆ ಅಂದಾಗ, ಸಾಧ್ಯನೇ ಇಲ್ಲ, ಅವ್ರನ್ನ ಕರ್ಸೋದಿಕ್ಕೆ ಆಗೋದಿಲ್ಲ ಅಂತ ತುಂಬ ಸಿಟ್ಟಿಂದ ಇಲ್ಲಿ ಸತ್ಯಭಾಮ ಅವರು ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಕೋದಂಡ ಟೆರಸ್ ಮೇಲೆ ನಿಂತಿರ್ತಾನೆ. ಅದನ್ನು ನೋಡ್ಬಿಟ್ಟು ವೈಶಾಖ ಬರ್ತಾಳೆ. ಕೋದಂಡನ ಮಾತಾಡ್ಸೋಕ್ಕೆ ಅಂತ ಬರ್ತಾಳೆ ವೈಶಾಖ. ಆದರೆ ಸಿಟ್ಟಿಂದ ಹೋಗಿ ಆ ಕಡೆ, ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ, ಸಾಯಿಸ್ಬೇಕು ಅನಿಸ್ತಾ ಇದೆ ನಿನಗೆ ಅಂತ ಹೇಳ್ತಾ ಇರ್ತಾನೆ. ಓ ಹೌದಾ, ನಾನು ಮಾಡಿದ ತಪ್ಪು, ಹಾಗಾದರೆ ನಿಮ್ಮಪ್ಪ ಮಾಡಿದ ಸರಿನಾ ಅಂತ ವಾದ ಮಾಡ್ತಾಳೆ ಇಲ್ಲಿ ವೈಶಾಖ. ಎಲ್ಲವನ್ನೂ ಹೇಳ್ತಾಳೆ. ನಮ್ಮನ್ನು ಬೀದಿಗೆ ತಂದಿದ್ದು, ಪೂಜೆ ಮಾಡ್ತಿದ್ದ ಪುರೋಹಿತರ ನಮ್ಮಪ್ಪ ಆತ್ಮಹತ್ಯೆ ಮಾಡ್ಕೊಳ್ಳೋ ಥರ ಆಯಿತು, ಅಕ್ಕ ಮದುವೆ ಮುರಿದು ಅವಳು ಬೀದಿ ಬೀದಿ ಅಲಿಯೋ ಥರ ಆಯಿತು, ನಮ್ಮಮ್ಮ ಹುಚ್ಚಿ ಆದರು, ಫ್ಯಾಮಿಲಿಗೋಸ್ಕರ ನಾನು ಮಾಡಿದ್ದು ಸರಿನೇ, ನಿಮ್ಮಪ್ಪ ಮಾಡಿದ್ದು ಸರಿ ಅಂತಾದರೆ ನಾನು ಮಾಡಿದ್ದು ಕೂಡ ಸರಿ, ಫಸ್ಟು ಅವ್ರಿಗೆ ನೀವು ಶಿಕ್ಷೆನ ಕೊಡಿ, ಬುದ್ಧಿ ಹೇಳಿ, ಅವರು ನಿಮ್ಮನ್ನೆಲ್ಲ ಹುಟ್ಟಿಸಿ ನಾಲ್ಕೈದು ಮಕ್ಕಳು ಮತ್ತೆ ಹೋಗಿ ಇನ್ನೊಂದು ಮದುವೆ ಆಗಿ ಮಗಳನ್ನ ಕರುಣಿಸಿರೋ ವೇದ ಬ್ರಹ್ಮ ನಾರಾಯಣಾಚಾರ್ಯವರು ಸರಿ ಅಂತಾದರೆ ನಾನು ಕೂಡ ಸರಿ ಅಷ್ಟೇ, ನೀವು ಮೊದಲು ಅವ್ರನ್ನ ಹೇಳಿ ಅಂದ್ಬಿಟ್ಟು ಇಲ್ಲಿ ಕೋದಂಡಾಗಿ ಹೇಳ್ಬಿಟ್ಟು ಹೊಟ್ಟೋಗ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಸತ್ಯಭಾಮ ಅವರು ಹೊರಗಡೆ ಬಂದು ಯೋಚನೆ ಮಾಡ್ತಾ ಇರ್ತಾಳೆ. ಮಗಳು ಬಂದ್ಬಿಟ್ಟು ಕೇಳ್ತಾರೆ, ನಾನು ಇಷ್ಟು ದಿನ ಕೇಳಿರಲಿಲ್ಲ ಅಮ್ಮ, ಯಾಕಂದರೆ ನಿನ್ನ ಅಪ್ಪ ಇಲ್ಲದೇ ಇರೋ ಥರ ನನ್ನನ್ನು ಸಾಕಿದ್ಯಾ, ಆ ಕಾರಣಕ್ಕೆ ನಾನು ಕೇಳಿರಲಿಲ್ಲ. ಆದರೆ ಮದುವೆಗೆ ಆಶೀರ್ವಾದ ಮಾಡಬೇಕು ಅಂತ ನನಗೂ ಕೂಡ ಅನಿಸ್ತು ಅಮ್ಮ. ಯಾಕಮ್ಮ, ಏನೋ ಒಂದು ರೀಸನ್ ಇರುತ್ತೆ ಅಲ್ವಾ, ಯಾಕಮ್ಮ ನೀನು ಹೇಳು, ಅಪ್ಪ ಏನಕ್ಕೆ ಕರೆಸಲ್ಲ ಅಂತ ಹೇಳಿದೆ, ರೀಸನ್ ಹೇಳು ಅಂತ ಕೇಳ್ತಾರೆ. ಸಿಟ್ಟಿಂದ ಇಲ್ಲಿ ಸತ್ಯಭಾಮ ಯೋಚನೆ ಮಾಡ್ತಾ ಇರ್ತಾಳೆ. ಸೊ ಅಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.